ಇಬ್ಬರಿದ್ರುಗಡೆ ಮಾತಾಡೋಕೆ ಒಂದು ಸ್ವಲ್ಪ ವಿದ್ಯೋ ಪರ್ಮಿಷನ್ ಮಾತಾಡ್ಬೋದಲ್ವಾ ನೋಡಿ ಸರ್ ಹೆಂಗಂತ ನನಗೆ ಹೀಗೆ ರೇಗಿಸ್ಕೊಂಡೇ ಇದ್ರು ಸೆಟ್ಸಲ್ಲೂ ಕೂಡ ಓಕೆ ಮೊದಲೇದಾಗಿ ನಾನು ಒಂದು ಶೂಟ್ ಮುಗಿಸ್ಕೊಂಡು ಬಂದಿರೋದ್ರಿಂದ ಸ್ವಲ್ಪ ತಡ ಆಗಿದೆ ಎಲ್ಲ ಮಾಧ್ಯಮ ಮಿತ್ರರಿಗೂ ಒಂದು ಅಪಾಲಜಿ ಕೇಳಕ್ಕೆ ಇಷ್ಟಪಡ್ತೀನಿ ಅಪ್ಪ ಐ ಲವ್ ಯು ಟು ಸೆವೆಂಟೀನ್ ಚೌಕ ಸಿನಿಮಾ ರಿಲೀಸ್ ಆದಾಗ ನನ್ನ ಸಾಂಗ್ ಅಪ್ಪ ಐ ಲವ್ ಯು ತುಂಬ ಒಳ್ಳೆಯ ಹೆಸರು ನನಗೆ ತಂದುಕೊಡ್ತು ಇದು ಯಾಕೋ ನನಗೆ ಸೆಕೆಂಡ್ ಇನ್ನಿಂಗ್ಸ್ ಅಂತ ಅನ್ನಿಸ್ತಾ ಇದೆ ಅದರಲ್ಲೂ ನಾನು ಒಂದು ಗೆಸ್ಟ್ ಕ್ಯಾರೆಕ್ಟರ್ ಮಾಡಿದ್ದೆ ಅದರ ಎಂಟೈರ್ ಸಿನಿಮಾದಲ್ಲಿ ಒಂದು ಚಿಕ್ಕದಾಗಿ ಒಂದು ಏನೋ ಬಂದು ಹೋದರೂ ಕೂಡ ಹೈಲೈಟ್ ಆಗಿ ಆ ಹಾಡು ಎಲ್ಲರೂ ಮನಾಗ ಎದ್ದಿತ್ತು ಇದರಲ್ಲೂ ಕೂಡ ಥ್ಯಾಂಕ್ ಯು ಸರ್ ಹೇಗೆ ಹೇಳಿದ್ರು ಸಂಜಯ್ ಅವ್ರನ್ನ ರೆಫರ್ ಮಾಡಿದ್ರು ಅಂತ ನನಗೂ ಕೂಡ ಪ್ರೇಮ್ ಸರ್ ರೆಫರ್ ಮಾಡಿರೋದು ಈ ಸಿನಿಮಾಗೆ ಆ ಸಮಯದಲ್ಲಿ ನನಗಿನ್ನೂ ನೆನಪಿದೆ ಅವರು ಶೂಟಿಂಗ್ ಡೇಟ್ಸ್ ಹೇಳಬೇಕಾದ್ರೆ ನನ್ನದು ಲೆಫ್ಟ್ ಹ್ಯಾಂಡಲ್ಲಿ ಬಿಸಿ ಬಿಸಿ ಚಾಯ್ ಬಿತ್ ಫುಲ್ ಕೈ ಎಲ್ಲ ಸುಟ್ಟು ಹೋಗ್ಬಿಟ್ಟಿತ್ತು ನನಗೆ ನಾನ್ ನಮ್ಮ ತಾಯಿ ಅಡ್ಮಿಟ್ ಆಗಿದ್ರು ನಾನು ಅವರಿಗೆ ಟೀ ತೊಗೊಂಡ್ ಹೋಗ್ತಾ ಇದ್ದೆ ನನ್ ಒಂದ್ ಕೈಲಿ ಐ ಪ್ಯಾಡ್ ಇತ್ತು ಇನ್ನೊಂದು ಕೈಲಿ ಬ್ಯಾಗ್ಸ್ ಇತ್ತು ಅದ್ರೊಳಗೆ ಅದ್ರ ಮೇಲೆ ಬಿಸಿ ಬಿಸಿ ಟೀನ ಬ್ಯಾಲೆನ್ಸ್ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದೆ ನನ್ನ ಐ ಇಂದ ಜಾರಿ ನನ್ನ ಕೈ ಮೇಲೆ ಬಿತ್ತು ಫುಲ್ ಕೈ ಎಲ್ಲ ಸುಟ್ಟು ಹೋಗಿತ್ತು ಶೂಟಿಗೆ ಒಪ್ಕೊಂಡಿದ್ದೀನಿ ಪಾಪ ಅವರೆಲ್ಲ ಅರೇಂಜ್ ಮಾಡಿದ್ದಾರೆ ಈ ಟೈಮಲ್ಲಿ ನಾನು ಈ ತರ ಹೇಳಿದ್ರೆ ಹೇಗಿರುತ್ತೆ ಅಂತ ಅಹ್ ಅದು ಬೇರೆ ಕೈನ ಹಾಗೆ ಸುಟ್ಟೋಗಿರೋ ಕೈ ನಿಮ್ ಗೊತ್ತಲ್ವಾ ಗಾಳಿಲ್ ಹಂಗೆ ಬಿಡ್ಬೇಕು ಏನು ಕವರ್ ಮಾಡ್ಬಾರ್ದು ಅಂತ ನಾನ್ ಹೋಗಿ ಫ್ರೇಮಲ್ಲಿ ಹೋಗಿ ನಿತ್ಕೋತೀನಿ ಅಹ್ ಮಾನಿಟರ್ ಹೋಗಿ ನೋಡ್ಬೇಕಾದ್ರೆ ಸರ್ ತೋರಿಸ್ಬೇಕಾದ್ರೆ ಪ್ರೇಮ್ ಸರ್ ಎದುರುಗಡೆ ಇವು ನನ್ ಯಾಕೋ ಇಷ್ಟು ಚೆನ್ನಾಗಿ ಕಾಣಿಸ್ತಿರ್ವಲ್ಲ ಇವ್ರು ಇಷ್ಟು ಫಿಟ್ ಆಗಿ ಕಾಣಿಸ್ತಾ ಇದಾರೆ ಇಷ್ಟು ಫಿಟ್ ಆಗಿ ಕಾಣಿಸ್ತಿದ್ದಾರೆ ನಾನ್ ಒಂದ್ ವಾರದಿಂದ ವರ್ಕೌಟ್ ಮಾಡಿರ್ಲಿಲ್ಲ ನೀಟಾಗಿ ನಾನ್ ಜಸ್ಟಿಸ್ ಮಾಡಕ್ ಆಗುತ್ತೋ ಇಲ್ವೋ ಅವ್ರ ಎದುರುಗಡೆ ಚೆನ್ನಾಗಿ ಕಾಣಿಸ್ತೀನೋ ಇಲ್ವೋ ಈ ತರದ್ದೆಲ್ಲ ಗಿಲ್ಟು ಆ ದಿನ ಒಂದಿನ ಶೂಟ್ ಮುಗಿಸ್ಕೊಂಡು ನಾನು ನೆಕ್ಸ್ಟ್ ಗೆಲುವು ಯಾವಾಗ ಅಂತ ನಮ್ಮ ನಾಗೇಶ್ ಸರ್ ಹತ್ರ ಕೇಳಿದಾಗ ಇನ್ನೂ ಒಂದ್ ಎರಡು ಎರಡು ವಾರ ಗ್ಯಾಪ್ ಇದೆ ಅಂತ ಹೇಳಿದ್ರು ಅದೇ ನೆಕ್ಸ್ಟ್ ದಿನನೇ ನಾನು ಮತ್ತೆ ಜಿಮ್ ಹೋಗೋಕೆ ಸ್ಟಾರ್ಟ್ ಮಾಡಿದೆ ಅದು ಏನಾದ್ರೂ ಆಗ್ಲಿ ಗಾಯ ಅಂತ ಹೇಳ್ಬಿಟ್ಟು ಹದಿನೈದು ದಿನ ಆದ್ಮೇಲೆ ಪ್ರೇಮ್ ಸರ್ಗೆ ಜ್ಯೋತಿ ಹಾಕಂಗೆ ಎಲ್ರಿಗೂ ನಾನು ನೋಡಿ ಆಶ್ಚರ್ಯ ನೋಡಿ ಆ ಫೋಟೋ ಹಿಂಗೆ ಕಾಣಿಸ್ತಾ ಇದೆ ಅದು ಹದಿನೈದು ದಿನದ್ದು ಡಿಫ್ರೆನ್ಸು ಮಧ್ಯದಲ್ಲಿ ಕೆಲವೊಂದು ಅಹ್ ಸ್ಟಿಲ್ಸ್ಗಳನ್ನ ಬಿಟ್ಟಿದ್ರು ಪಿಂಕ್ ಔಟ್ಫಿಟ್ಟಲ್ಲಿ ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ ಸೊ ಐ ಥಿಂಕ್ ಆ ವಿಷಯದಲ್ಲಿ ಫಿಟ್ನೆಸ್ ಗೋಲ್ಸ್ನ ನನಗೆ ಪ್ರೇಮ್ ಸರ್ ಕೊಟ್ಟರು ನನಗೆ ಮಾತ್ರ ಅಲ್ಲ ಇಡೀ ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಏನಕ್ಕೆ ಹೇಳಬೇಕು ಇಡೀ ಭಾರತಕ್ಕೆ ನಿಜವಾಗ್ಲೂ ಒಂದು ಒಳ್ಳೆ ಆ್ಯಕ್ಟರು ಇಷ್ಟು ವರ್ಷ ಇಂಡಸ್ಟ್ರಿನಲ್ಲಿ ಇದ್ದು ಇಷ್ಟು ಚೆನ್ನಾಗಿ ಫಿಟ್ನೆಸ್ ಮೇಂಟೈನ್ ಮಾಡಿ ಕ್ಯಾಮ್ರಾಗೋಸ್ಕರ ಪ್ರತಿ ಆ್ಯಂಗಲಲ್ಲೂ ಎವ್ರಿ ಫ್ರೇಮಲ್ಲೂ ಜಸ್ಟಿಸ್ ಕೊಡುವಂಥ ಆ್ಯಕ್ಟರ್ ಅಂತ ಹೇಳಿದರೆ ಪ್ರೇಮ್ ಸರ್ ಯಾಕಂತ ಹೇಳಿದ್ರೆ ನಮ್ಗೆ ಗೊತ್ತು ನಮ್ಮ ಫಿಟ್ನೆಸ್ ರುಟೀನ್ ಆಗ್ಲಿ ತರ ಆಗ್ಲಿ ಒಂದು ಡಯಟ್ ಮೇಂಟೈನ್ ಮಾಡ್ಬೇಕು ಅಥವಾ ಒಂದು ಸಿನಿಮಾ ಹಿಟ್ ಆದ್ಮೇಲೆ ಎಷ್ಟೋ ಸತಿ ನಾವು ಫಿಟ್ನೆಸ್ ಅನ್ನ ಬಿಟ್ಬಿಡ್ತೀವಿ ಅದನ್ನ ಎಷ್ಟು ವರ್ಷ ಕನ್ಸಿಸ್ಟೆನ್ಸಿ ನೋ ಕನ್ಸಿಸ್ಟೆಂಟ್ ಆಗಿ ತೊಗೊಂಡು ಹೋಗೋದಿದೆಯಲ್ಲ ಅದು ತುಂಬಾ ತುಂಬಾ ರೇರ್ ಆಕ್ಟರ್ ಅಲ್ಲಿ ಇರುವಂತಹ ಕ್ವಾಲಿಟಿ ಇನ್ಫ್ಯಾಕ್ಟ್ ನಾನು ಎಷ್ಟೋ ಸತಿ ಜೊತೆಗೆ ಅವ್ರ ಜೊತೆಗೆ ಆಫ್ಲೈನ್ ಮಾತಾಡ್ತಾ ಇರ್ಬೇಕಾದ್ರೆ ಇನ್ನೊ ನಾನು ಹೇಳ್ತಾ ಇರ್ತೀನಿ ತಮಿಳಲ್ಲಿ ಹೆಂಗೆ ಸೂರ್ಯ ಸರ್ ಹಾಗೆ ಕನ್ನಡದಲ್ಲಿ ನಮ್ಮ ಪ್ರೇಮ್ ಸರ್ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಡೈರೆಕ್ಟರ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ತಬ್ಲಾನಿ ಸರ್ ಹೇಳಿದ್ರು ಅವರ ಹ್ಯಾಂಡ್ ರೈಟಿಂಗ್ ಬಗ್ಗೆ ಫಸ್ಟ್ ಅವ್ರು ನನ್ನ ಡೈಲಾಗ್ ಶೀಟ್ ಕೊಟ್ಟಾಗ ನಾನು ಅವ್ರಿಗೆ ಕೇಳಿದೆ ಸರ್ ಇದು ಯಾರು ಸರ್ ಬರ್ದಿರೋದು ಅಂತ ಸೊ ಹಿ ಸರ್ ನಾನು ಹೇಳಿದೆ ಸರ್ ಏನು ಸಖತ್ತಾಗಿ ಬರ್ದ್ಬಿಟ್ಟಿದ್ದೀರಲ್ವಾ ಅಂತ ಸೊ ಹೀಗೆ ಕೂತ್ಕೊಂಡು ಮಾತಾಡಬೇಕಾದ್ರೆ ಆ ದಿನ ನನಗೆ ಗೊತ್ತಾಗಿದ್ದು ನಾನಿ ಸರ್ ಅವರ ಸಂಭಾಷಣೆಯ ಒಂದು ಇರೋ ಸ್ಕಿಲ್ಸ್ ಬಗ್ಗೆ ಆ್ಯಂಡ್ ಸ್ಕ್ರೀನ್ಪ್ಲೇ ಬಗ್ಗೆ ನಾನು ಅವ್ರನ್ನ ಯಾವತ್ತು ನಟರಾಗಿ ನಾನು ಒಂದು ಸ್ಕ್ರೀನ್ ಮೇಲೆ ನೋಡಿದೆ ಹೊರತು ಅವರ ಒಂದು ಸ್ಕ್ರೀನ್ ಪ್ಲೇ ನಲ್ಲಿರುವಂತಹ ಅವ್ರ ಅವ್ರ ಟ್ಯಾಲೆಂಟ್ ಬಗ್ಗೆ ಅಥವಾ ಅವರು ಇಷ್ಟು ವರ್ಷ ಸ್ಕ್ರೀನ್ ಹಿಂದೆನೂ ಕೆಲಸ ಮಾಡಿದ್ದಾರೆ ಅಂತ ನನಗೆ ಆಸ್ ಅನ್ ಆಕ್ಟರ್ ನನಗೂ ಗೊತ್ತಿರಲಿಲ್ಲ ಬಟ್ ಅದ್ರ ಬಗ್ಗೆ ತಿಳ್ಕೊಂಡಾಗ ಎಷ್ಟೋ ವಿಚಾರಗಳು ನಾವು ಕುತ್ಕೊಂಡು ಮಾತಾಡ್ಬೇಕಾದ್ರೆ ಅವ್ರ ಅವ್ರ ಹತ್ರ ಕಲ್ತಿರೋದು ಹಲವಾರು ವಿಚಾರಗಳಿದೆ ಸೊ ಈ ಎಂಟೈರ್ ಸಿನಿಮಾದ ಎಕ್ಸ್ಪೀರಿಯನ್ಸ್ ನನಗೇನು ಒಂದು ನನ್ನ ಮೂರು ದಿನ ಶೂಟ್ ಮಾಡಿರ್ಬೋದು ಆದರೆ ತುಂಬ ಒಳ್ಳೆ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಎಷ್ಟು ಹೊಸ ವಿಚಾರಗಳು ನನಗೆ ತಿಳಿಯಕ್ಕೆ ಸಿಕ್ತು ಲಾಸ್ಟ್ ಇಯರ್ ಇದೇ ಸಮಯದಲ್ಲಿ ಆ ಟ್ವೆಲ್ ಥರ್ಟೀನ್ತ್ ಈ ಈ ನನ್ನ ಏಪ್ರಿಲ್ ತರ್ಟೀನ್ ನನ್ನ ಬರ್ಡೇ ಇದು ಹತ್ತಿರ ಬರಬೇಕಾದ್ರೆ ಸ್ವಲ್ಪ ಭಯ ನಡ್ಕ ಸ್ಟಾರ್ಟ್ ಆಗುತ್ತೆ ಯಾಕಂದರೆ ಅದೇ ಟೈಮಲ್ಲಿ ನಮ್ಮ ತಾಯಿ ಕೂಡ ತೀರ್ಕೊಂಡು ಹೋಗಿ ತೀರ್ಕೊಂಡಿದ್ದು ಸೊ ಏಪ್ರಿಲ್ ತರ್ಟೀನ್ತ್ ನನ್ನ ಬರ್ಡ್ಡೆ ಆದರೆ ಏಪ್ರಿಲ್ ಫೋರ್ಟೀತ್ ಅಮ್ಮ ಹೋಗಿದ್ದು ಸೊ ಇದು ಏಪ್ರಿಲ್ ಟ್ವೆಲ್ತ್ ರಿಲೀಸ್ ಆಗ್ತಾರೆ ಮೇ ಬಿ ಈ ಕತೆನ ನನ್ನ ಮಮ್ಮಿಗೆ ಹೇಳ್ಬೇಕಾದ್ರೆ ಈ ತರ ಒಂದ್ ಕತೆ ಬಂದಿದೆ ಏನೋ ನಾನು ಮಾಡ್ತೀನಿ ಅಂತ ಹೇಳಿದಾಗ ನಮ್ ತಾಯಿ ಹೇಳಿದ್ರು ಈ ಒಂದು ಕತೆ ಜನರಿಗೆ ತಲುಪಬೇಕು ಮಾಡು ಈ ಸಿನಿಮಾನ ಅಂತ ಹೇಳ್ಬಿಟ್ಟು ಆವಾಗ ನಾನು ನಾನಿ ಸರ್ ಹತ್ರ ಮಾತಾಡ್ಬೇಕಾದ್ರೆ ಎಷ್ಟಮ್ಮ ನಿಮ್ ರೆಮ್ಯುರೇಷನ್ ಅಂತ ಕೇಳಿದೆ ಸರ್ ನಿಮ್ಮತ್ರ ನಾನ್ ದುಡ್ಡು ತಗೊಳ್ಳಲ್ಲ ನೀವ್ ಏನ್ ಕೊಟ್ರು ನಾನು ತಗೋತೀನಿ ಅಂತ ಹೇಳಿದ್ದೆ ಅದಾದ್ಮೇಲೆ ಅಹ್ ನಾನು ಶೂಟಿಂಗ್ ಎಲ್ಲ ಮುಗಿಸಿ ಅಹ್ ಒಂದು ವಾರ ಆದ ನಾನು ಜಿಮ್ಮಿಂದ ವಾಪಸ್ ಹೋಗ್ತಾ ಇರ್ಬೇಕಾದ್ರೆ ಸರ್ ಕಾಲ್ ಬಂತು ಎಲ್ಲಿದ್ದೀಯಾ ನೀನು ಅಂತ ನಾನು ಇಲ್ಲ ಜಿಮ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ಏನೋ ಒಂದು ಕೊಡಬೇಕು ಎಲ್ಲಿ ಎಲ್ಲಿ ಜಿಮ್ಮು ಅಂತ ಲೊಕೇಶನ್ ಕಳಿಸ್ದೆ ಡೈರೆಕ್ಟರ್ ಮತ್ತೆ ಸರ್ ಬಂದಿದ್ರು ಆ ದಿನ ಆ್ಯಕ್ಚುಲಿ ನಮ್ಮ ಮಮ್ಮಿ ಡಯಾಲಿಸಿಸ್ ಮುಗಿಸ್ಕೊಂಡು ಹೋಗ್ತಾ ಇದೆ ನನಗೆ ಆ್ಯಕ್ಚುಲಿ ಸ್ವಲ್ಪ ಫಿನಾನ್ಷಿಯಲ್ ಹೆಲ್ಪ್ ಬೇಕಿತ್ತು ನಾನು ಆ ಟೈಮಲ್ಲಿ ನನ್ನ ಫಿನಾನ್ಷಿಯಲ್ ಹೆಲ್ಪ್ ಬೇಕಿದ್ರು ನಾನು ಯಾರತ್ರ ಕೇಳಿರಲಿಲ್ಲ ಸರ್ ಬಂದ್ಬಿಟ್ಟು ಒಂದು ಎನ್ವೆಲ್ ಐಪೇಲಿ ಹಿಂಗೆ ಕ್ಯಾಶ್ ಕೊಟ್ಬಿಟ್ಟು ಹೊರಟೋದ್ರು ನನಗೆ ಸೊ ಅದು ಯಾವ್ದೋ ಒಂದು ಲೆಕ್ಕದಲ್ಲಿ ಎಲ್ಲೋ ಒಂದ್ ನಮ್ ಪಪ್ಪಾನೇ ಕೊಟ್ಟಿರೋ ತರ ನನ್ಗ್ ಫೀಲ್ ಆಯ್ತು ಸೊ ಮೇ ಬಿ ಅದ್ ಅಪ್ಪ ಐ ಲವ್ ಯು ಅದ್ ಕಂಪ್ಲೀಟ್ ಇದೆಲ್ಲ ಅದ್ ಕೋಇನ್ಸೆನೆಂಟ್ಲಿ ಒಂದಕ್ಕೊಂದು ಒಂದಕ್ಕೊಂದು ಹೆಂಗೋ ಲೀಕ್ ಲಿಂಕ್ ಆಗುತ್ತೆ ಅಂತ ಹೇಳ್ತಾರಲ್ವಾ ಸೊ ಯೂನಿವರ್ಸ್ ಆಟ ಆಡೋ ಒಂದು ಆಟ ಅಂತ ಇನ್ನೊಂದು ಮ್ಯೂಸಿಕ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ವಿ ಪಿ ಸರ್ ಹಾಡಿರೋ ಹಾಡು ನನಗೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು ಆಕಾಶ್ ಅವ್ರನ್ನ ನಾನು ಯಾವತ್ತು ಎ ಜೆ ಸರ್ ಸ್ಟುಡಿಯೋಸ್ ಅಲ್ಲಿ ತುಂಬಾ ನೋಡ್ತಾ ಇದ್ದೆ ಅಂಡ್ ಎಷ್ಟೇ ನಾವು ಒನ್ಪ್ಲಕ್ಸ್ ಸೆಷನ್ಸ್ ಗಳೆಲ್ಲ ಸತಿ ನಾವ್ ನಾವೇ ಆರ್ಟಿಸ್ಟ್ಗಳು ಸೇರಿಸಿ ಮಾಡ್ಬೇಕಾದ್ರೆ ತುಂಬಾ ಸತಿ ನಾನು ಅವ್ರನ್ನ ಸ್ಪಾಟ್ ಮಾಡಿದ್ದೀನಿ ತುಂಬ ಒಳ್ಳೆ ಮ್ಯೂಸಿಷಿಯನ್ ತುಂಬ ಒಳ್ಳೆ ಫ್ಯೂಚರ್ ಇದೆ ಜೊತೆಗೆ ಸಂಜಯ್ ಲುಕ್ಸ್ ಅಮೇಝಿಂಗ್ ಪೋಸ್ಟರಲ್ಲೂ ನೋಡಬೇಕಾದ್ರೆ ಇನ್ಫ್ಯಾಕ್ಟ್ ಜೂನಿಯರ್ ಪ್ರೇಮ್ಸ್ ಆ ತರ ಕಾಣಿಸ್ತಾ ಇದಾರೆ ಅವರು ಆ್ಯಂಡ್ ಜೀವಿತ ಅವರು ನನ್ನ ಟ್ರೇಲರ್ ನೋಡೋಕ್ಕಾಗಲ್ಲ ಒಂದು ಸ್ವಲ್ಪ ಲೇಟಾಗಿ ಬಂದಿರೋದ್ರಿಂದ ಆಮೇಲೆ ನಾನು ನೋಡ್ತೀನಿ ಈಗಷ್ಟೇ ಹೇಳಿದ್ರು ಅಯ್ಯೋ ನೀನು ಮಿಸ್ ಮಾಡ್ಕೊಂಡ್ರಿ ಟ್ರೇಲರ್ ನೋಡೋದು ಅಂತ ಮತ್ತೆ ನೋಡಬೇಕು ನನಗೆ ಥ್ಯಾಂಕ್ ಯು ಇವತ್ತು ನಾನು ಕರೆದು ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟು ನಿಮ್ಮ ಜೊತೆಲ್ಲ ಮತ್ತೆ ಇಂಟ್ರ್ಯಾಕ್ಟ್ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿರೋದಕ್ಕೆ ತುಂಬ ಥ್ಯಾಂಕ್ ಯು ಕನ್ನಡ ಸಿನಿಮಾಗಳು ತುಂಬ ಚೆನ್ನಾಗಿ ಥಿಯೇಟ್ರಲ್ಲಿ ಹೋಗಬೇಕು ಯಾಕಂದರೆ ಮೊನ್ ಎಲ್ಲ ಪ್ಯಾನೆಲ್ ಡಿಸ್ಕಷನ್ಗಳಲ್ಲೂ ಆನ್ಲೈನ್ ಆಗುವಂಥ ಎಲ್ಲ ಡಿಸ್ಕಷನ್ಗಳಲ್ಲೂ ಮಾತಾಡೋದೊಂದೇ ಓ ಟಿ ಟಿನಲ್ಲಿ ನಮಗ್ ಸಿಗ್ಬೇಕಾಗಿರುವಂತಹ ಮನ್ನಣೆ ಸಿಗ್ತಾ ಇಲ್ಲ ಎಲ್ಲ ಸಿನ್ಮಾಗಳು ಪೇಪರ್ ವ್ಯೂ ಇದೆ ಅಂತ ಹೇಳಿಬಿಟ್ಟರು ಸೊ ಯಾಕೆ ಪೇಪರ್ ವ್ಯೂ ಹೋಗುತ್ತೆ ಒಂದು ಸಿನ್ಮಾ ಯಾಕೆ ನಮ್ಮ ಇಂಡಸ್ಟ್ರಿಯಲ್ಲಿ ಬರ್ತಿರೋಂಥ ಸಿನ್ಮಾಗಳು ಎಷ್ಟೋ ಗಳಲ್ಲಿ ಯಾಕೆ ತಗೋತಾ ಇಲ್ಲ ಅದು ಯಾಕೆ ಥಿಯೇಟ್ರಲ್ಲಿ ಸಿನ್ಮಾ ಹಿಟ್ಟಾದರೆ ಮಾತ್ರ ಓ ಟಿ ಟಿನಲ್ಲಿ ನಲ್ಲಿ ಒಂದು ಪ್ಲಾಟ್ಫಾರ್ಮ್ ಕೊಡ್ತೀವಿ ಅನ್ನೋ ಥರದ್ದು ಆಗಿದೆ ಸೊ ಇವೆಲ್ಲ ಡಿಬೇಟೆಬಲ್ ಆಗಿರೋದು ಸೊ ಆಯ್ತು ಥಿಯೇಟರ್ ಅಲ್ಲಿ ಪ್ರೂವ್ ಮಾಡ್ಕೊಂಡ್ ಬನ್ನಿ ಆಮೇಲೆ ಓ ಟಿ ಟಿಲ್ ಅಂತ ಹೇಳ್ತಾರೆ ಸೊ ಥಿಯೇಟರ್ ಅಲ್ಲಿ ಸಿನ್ಮಾ ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಆಗುತ್ತೆ ಅನ್ನೋ ನಂಬಿಕೆ ಇದೆ ಯಾಕಂತ ಹೇಳಿದ್ರೆ ಫ್ಯಾಮಿಲಿಗೋಸ್ಕರ ಸಿನ್ಮಾ ಬರ್ಬೇಕು ಈಗ ಮೊನ್ನೆ ದರ್ಶನ್ ಸರ ಸರ್ ಸಿನ್ಮಾ ಕಾಟೇರ ಯಾವ ಥರ ಫ್ಯಾಮಿಲಿನ ಕ್ಯಾಪ್ಟಿವೇಟ್ ಮಾಡ್ತು ಯಾವ ಥರ ಪ್ರಮೋಷನ್ ಮಾಡಿದ್ರು ಸಿನ್ಮಾ ಗೆದ್ದ ಆದ್ಮೇಲೂ ಅವ್ರು ಪ್ರಮೋಷನ್ ನಿಲ್ಲಿಸಲಿಲ್ಲ ಪ್ರತಿ ಹಳ್ಳಿಗಳ್ಗೆ ಹೋಗಿ ಪ್ರೋಗ್ರಾಮ್ಗಳು ಮಾಡಿದ್ರು ಈ ಪ್ರತಿ ಅಂದರೆ ಸಿನ್ಮಾ ಗೆಲ್ತು ಅಂತ ಹೇಳ್ಬಿಟ್ಟು ಅಲ್ಲೇ ನಿಲ್ಸಿದ್ರೆ ಸೊ ಅಲ್ಲಿ ಒಂದು ಸ್ಯಾಚುರೇಷನ್ ಪಾಯಿಂಟ್ ರೀಚ್ ಆದಂಗ ಆಗುತ್ತೆ ಯಾವಾಗ ಸಿನ್ಮಾ ಗೆದ್ದ ಆದ್ಮೇಲೂ ಪ್ರಮೋಷನ್ ಅಂತ ಮಾಡ್ತೀವಲ್ವಾ ಆವಾಗ ಮೊದಲಿನ ಥರ ಯಾವಾಗ ನೂರು ದಿನ ಹೋಗ್ತಾ ಇತ್ತು ಸಿನ್ಮಾ ನೂರೈವತ್ತು ದಿನ ಹೋಗ್ತಾ ಇತ್ತು ಆ ಕಾಲ ಮತ್ತೆ ಬರಲಿ ಸಿಂಗಲ್ ಸ್ಕ್ರೀನ್ ಸರ್ ಥಿಯೇಟರಲ್ಲಿ ಜನ ತುಂಬಬೇಕು ಸೆಕೆಂಡ್ ಅದು ವ್ಯಾ ವೆರಿ ವ್ಯಾಲಿಡ್ ಪಾಯಿಂಟ್ ನಾನು ಸುನೇನಾ ಸುರೇಶ್ ಅವ್ರ ಒಂದ್ಸತಿ ಮಾತಾಡ್ತಾ ಇದ್ದ ಅವರು ಇದೇ ಪಾಯಿಂಟ್ ಹೇಳಿದ್ರು ಇಫ್ ಐ ಎಷ್ಟು ಜನ ಪ್ರಿಂಟ್ ಮೀಡಿಯಾದವ್ ಹ್ಯಾಪಿ ಯಾಕೆ ಅಂತ ಹೇಳಿದ್ರೆ ನಾನು ತುಂಬಾ ಓಲ್ಡ್ ಸ್ಕೂಲ್ ಜರ್ನಲಿಸಮ್ ಅಂತ ಬಂದಾಗ ಒಂದ್ ಪ್ರಿಂಟ್ ಮೀಡಿಯಾ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಜಾಸ್ತಿ ಅಫಿಲಿಯೇಷನ್ ನಮ್ ಪ್ರಿಂಟ್ ಮೀಡಿಯಾ ಉಳಿಬೇಕು ಅದೊಂದ್ ಆಸೆ ನಮ್ ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಹೆಂಗ್ ಉಳಿಬೇಕು ಅದೇ ತರ ಪ್ರಿಂಟ್ ಮೀಡಿಯಾನು ಉಳಿಬೇಕು ಮಾಸ್ಟರ್ಸ್ ಮಾಡಿದೀನಿ ಜರ್ನಲಿಸಮ್ ಅಲ್ಲಿ ಸೊ ನಮ್ಗೆ ಬೇಸಿಕ್ಸ್ ಇರಬೇಕು ಪ್ರಿಂಟ್ ಮೀಡಿಯಾ So thank you, thank you so much.